ಸ್ನೇಹಿತರೆ ನಮಸ್ಕಾರ. ಯಕ್ಷಗಾನದ ರಸರಾಗ ಚಕ್ರವರ್ತಿ, ಗಾನಕೋಗಿಲೆ ಎಂದೇ ಖ್ಯಾತರಾಗಿದ್ದ ಭಾಗವತ ಹಿರಿಯ ಕಲಾವಿದ ಶ್ರೀ ದಿನೇಶ್ ಅಮ್ಮಣ್ಣಾಯ ಅವರು ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ನಿಧನದ ಸುದ್ದಿ ಕೇಳಿ ಕಲಾಭಿಮಾನಿಗಳ ಮನಕಲಕಿದೆ. ಅವರ ಅಗಲಿಕೆಯು ಯಕ್ಷಗಾನ ಲೋಕಕ್ಕೆ ತುಂಬಲಾರದ ನಷ್ಟ. ಈ ಮಹಾನ್ ಕಲಾವಿದನಿಗೆ ನಮ್ಮ ಗೌರವಪೂರ್ವಕ ಶ್ರದ್ಧಾಂಜಲಿ. ದಿನೇಶ್ ಅಮ್ಮಣ್ಣಾಯ ಅವರು ದಕ್ಷಿಣ ಕನ್ನಡದ ಅರಸಿನ ಮಕ್ಕಿಯವರು. ಯಕ್ಷಗಾನ ಪರಂಪರೆಯ ಹಿನ್ನೆಲೆಯಲ್ಲಿ ಬೆಳೆದ ಅವರಿಗೆ ಚಿಕ್ಕಂದಿನಿಂದಲೂ ಭಾಗವತಿಕೆಯ ಕಡೆಗೆ ಒಲವಿತ್ತು. ತಮ್ಮ ಕಲಾಪಯಣವನ್ನ ತೆಂಕುತಿಟ್ಟಿನ ಮೂಲಕ ಆರಂಭಿಸಿದ ಅವರು ತಮ್ಮದೇ ಆದ ವಿಶಿಷ್ಟ ಛಾಪನ್ನ ಮೂಡಿಸಿದ್ರು. ಯಕ್ಷಗಾನದ ಹಲವಾರು ಹಿರಿಯ ಕಲಾವಿದರ ಮಾರ್ಗದರ್ಶನದಲ್ಲಿ ಬೆಳೆದ ಅಮ್ಮಣ್ಣಾಯರು ತಮ್ಮ ಗುರುವಿನ ಆದರ್ಶಗಳನ್ನು ಸಂಪೂರ್ಣವಾಗಿ ಮೈಗೂಡಿಸಿಕೊಂಡಿದ್ರು. ಆರಂಭದಲ್ಲಿ ಅವರು ಕಟೀಲು ಮೇಳ ಸೇರಿದಂತೆ ಹಲವು ಪ್ರಸಿದ್ಧ ಮೇಳಗಳಲ್ಲಿ ಭಾಗವತರಾಗಿ ಸೇವೆ ಸಲ್ಲಿಸಿದ್ರು. ಭಾಗವತಿಕೆ ಎಂದರೆ ಕೇವಲ ಹಾಡುಗಾರಿಕೆಯಲ್ಲ, ಅಲ್ಲಿ ರಂಗದ ಕಲಾವಿದನಿಗೆ ಸ್ಫೂರ್ತಿ ನೀಡಬೇಕು, ಪ್ರೇಕ್ಷಕರ ಮನಸ್ಸನ್ನ ಪ್ರಸಂಗದೊಳಗೆ ಕರೆದುಕೊಂಡು ಹೋಗಬೇಕು. ಈ ಕಲೆಯನ್ನ ಅಮ್ಮಣ್ಣಾಯರು ಚೆನ್ನಾಗಿ ಬಲ್ಲವರಾಗಿದ್ರು. ಹೀಗಾಗಿ ಅವರು ಕೆಲವೇ ದಿನಗಳಲ್ಲಿ ರಂಗದ ಭಾಗವತರಾಗಿ ಯಶಸ್ಸನ್ನ ಕಂಡರು. ಅಮ್ಮಣ್ಣಾಯರ ಗಾಯನದಲ್ಲಿ ಅತ್ಯಂತ ಪ್ರಮುಖ ಅಂಶವೆಂದರೆ ಅದರ ಮಾಧುರ್ಯ ಮತ್ತು ಭಾವಪೂರ್ಣತೆ. ಅವರನ್ನ ಗಾನ ಕೋಗಿಲೆ ಎಂದೇ ಅಭಿಮಾನಿಗಳು ಕರೀತಾ ಇದ್ರು. ಇವರ ಕಂಠದಿಂದ ಹೊರಹೊಮ್ಮುವ ರಾಗಗಳು ಕೇಳುಗರ ಮನಸ್ಸಿಗೆ ತಕ್ಷಣ ನಾಟುತ್ತಾ ಇದ್ವು. ಅವರ ಹಾಡುಗಳು ಪ್ರಸಂಗದ ರಸವನ್ನ ಉತ್ತುಂಗಕ್ಕೆ ಏರಿಸ್ತಾ ಇದ್ವು. ಅದರಲ್ಲೂ ಕೂಡ ಶೃಂಗಾರ, ಕರುಣ ಮತ್ತು ರೌದ್ರ ರಸಗಳ ಪದ್ಯಗಳನ್ನು ಹಾಡುವಾಗ ಅವರ ಕಂಠದಲ್ಲಿ ಒಂದು ವಿಶೇಷವಾದ ಪವಾಡವೇ ನಡೀತಾ ಇತ್ತು. ಕ್ಷೇಮವೇ ನೈ ಹನುಮ ಅಥವಾ ಬಂಗಾರ ಬಾಲೆಯಂಥ ಹಾಡುಗಳ ಮೂಲಕ ಅವರು ಭಾವನಾತ್ಮಕ ಪದ್ಯಗಳಿಗೆ ಹೊಸ ವ್ಯಾಖ್ಯಾನವನ್ನು ನೀಡಿದ್ರು. ಪದ್ಯದ ಸಾಹಿತ್ಯ ಮತ್ತು ಅರ್ಥವನ್ನ ಸಂಪೂರ್ಣವಾಗಿ ಗ್ರಹಿಸಿ ಅದನ್ನ ಶ್ರೋತೃಗಳಿಗೆ ತಲುಪಿಸುವ ಅಪರೂಪದ ಕಲೆ ಅವರದ್ದಾಗಿತ್ತು. ಯಕ್ಷಗಾನ ಭಾಗವತಿಕೆಯಲ್ಲಿ ರಾಗ, ತಾಳ ಮತ್ತು ಲಯ ಬಹಳ ಮುಖ್ಯ. ಅಮ್ಮಣ್ಣಾಯರು ಈ ಮೂರರ ಮೇಲೆ ಸಂಪೂರ್ಣ ಹಿಡಿತವನ್ನ ಸಾಧಿಸಿದ್ರು. ಹೊಸ ರಾಗಗಳ ಪ್ರಯೋಗ, ಸಾಂಪ್ರದಾಯಿಕ ರಾಗಗಳಿಗೆ ನವೀನ ಸ್ಪರ್ಶ ಎಲ್ಲವನ್ನು ಸುಂದರವಾಗಿ ನಿರ್ವಹಿಸ್ತಾ ಇದ್ರು. ಹಾಗಾಗಿಯೇ ಅವರು ರಸರಾಗ ಚಕ್ರವರ್ತಿಯಾಗಿ ಯಕ್ಷಗಾನ ಅಭಿಮಾನಿಗಳನ್ನ ಆಳಿದ್ರು. ಇನ್ನು ದಿನೇಶ್ ಅಮ್ಮಣ್ಣಾಯರು ಹಲವಾರು ಪ್ರಸಿದ್ಧ ಪ್ರಸಂಗಗಳಿಗೆ ತಮ್ಮ ಕಂಠದಾನ ಮಾಡಿದ್ರು. ರಾವಣನ ವಧೆ, ಕೃಷ್ಣಾರ್ಜುನ ಕಾಳಗ, ಜ್ವಾಲಪ್ರತಾಪ, ದಕ್ಷಾಧ್ವರ ಮತ್ತು ತುಳು ಯಕ್ಷಗಾನದ ಕಾಡಮಲ್ಲಿಗೆ ಹಾಗೂ ಕಚ್ಚೂರ ಮಾಲ್ದಿಯಂಥ ಪ್ರಸಂಗಗಳಿಗೆ ಅವರ ಭಾಗವತಿಕೆ ಕೇಳುಗರನ್ನ ಮಂತ್ರ ಮುಗ್ಧರನ್ನಾಗಿಸಿತ್ತು.
ಅವರು ಕೇವಲ ಭಾಗವತಿಕೆ ಮಾತ್ರ ಸೀಮಿತವಾಗಿರಲಿಲ್ಲ. ತಮ್ಮ ಸಮಕಾಲೀನ ಹಿರಿಯ ಮತ್ತು ಕಿರಿಯ ಕಲಾವಿದರೊಂದಿಗೆ ಉತ್ತಮವಾದಂಥ ಒಡನಾಟವನ್ನು ಇಟ್ಕೊಂಡಿದ್ರು. ಪ್ರಸಿದ್ಧ ಹಾಸ್ಯ ಕಲಾವಿದರಿಂದ ಹಿಡಿದು ನೃತ್ಯ ಮತ್ತು ವೇಷಧಾರಿಗಳವರೆಗೆ ಎಲ್ಲರೊಂದಿಗೆ ರಂಗದಲ್ಲಿ ಅದ್ಭುತ ಹೊಂದಾಣಿಕೆಯನ್ನ ಸಾಧಿಸ್ತಾ ಇದ್ರು. ಅವರು ಭಾಗವತಿಕೆ ಮಾಡಿದ ಪ್ರತಿ ಮೇಳವೂ ಕೂಡ ಜನಮನ್ನಣೆ ಗಳಿಸಿತ್ತು. ಯಕ್ಷಗಾನದ ಸಾಂಪ್ರದಾಯಿಕ ಶೈಲಿಯನ್ನ ಉಳಿಸಿಕೊಂಡು ಅದಕ್ಕೆ ಆಧುನಿಕ ಪ್ರೇಕ್ಷಕರಿಗೆ ಇಷ್ಟವಾಗುವ ಅಂಶಗಳನ್ನು ಸೇರಿಸುವ ಕಲೆ ಅವರಿಗೆ ಸಿದ್ಧಿಸಿತ್ತು. ಹಾಗಾಗಿಯೇ ಅವರು ದಶಕಗಳ ಕಾಲ ಯಕ್ಷಗಾನದ ಅಗ್ರಮಾನ್ಯ ಭಾಗವತರಾಗಿ ಮೆರೆದ್ರು. ಇನ್ನು ಅಮ್ಮಣ್ಣಾಯರ ಈ ಅಸಾಮಾನ್ಯ ಸೇವೆಗೆ ಹಲವಾರು ಪ್ರಶಸ್ತಿ ಗೌರವಗಳು ಸಂಧಿಸಿದ್ವು. ಇತ್ತೀಚೆಗೆ ಅವರಿಗೆ ಕಡಬ ವಿನಯ ನಾರಾಯಣ ಆಚಾರ್ಯ ಸಂಸ್ಮರಣಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಅಲ್ಲದೆ ಹಲವಾರು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿಗಳು ಮತ್ತು ಅಭಿಮಾನಿ ಬಳಗದಿಂದ ಸನ್ಮಾನಗಳು ಅವರಿಗೆ ಒಲಿದಿದ್ವು. ಅಮ್ಮಣ್ಣಾಯರ ಕುರಿತು ಹಲವಾರು ಲೇಖನಗಳು, ಪುಸ್ತಕಗಳು ಪ್ರಕಟವಾಗಿದ್ವು. ಅವರ ಜೀವನದ ಕುರಿತು ಅಭಿಮಾನಿಗಳು ಮತ್ತು ಕಲಾ ಸಂಗತಿಗಳು ಗೌರವ ನುಡಿಗಳನ್ನು ಆಡಿದ್ದಾರೆ. ಅವರ ನಿಧನಕ್ಕೆ ಯಕ್ಷಗಾನದ ಎಲ್ಲ ಮೇಳಗಳು, ಕಲಾವಿದರು ಮತ್ತು ಹಿರಿಯ ಭಾಗವತರು ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ದುಃಖಕರ ಸಂಗತಿ ಎಂದರೆ ಈ ಮಹಾನ್ ಕಲಾವಿದ ಇಂದು ನಮ್ಮೊಂದಿಗೆ ಇಲ್ಲ. ಅವರ ನಿಧನ ಯಕ್ಷಗಾನ ಕ್ಷೇತ್ರಕ್ಕೆ ಆದ ದೊಡ್ಡ ನಷ್ಟ. ಈ ಸುದ್ದಿ ಕೇಳಿ ಕಲಾಭಿಮಾನಿಗಳು ಕಣ್ಣೀರು ಹಾಕಿದ್ದಾರೆ. ಅವರ ಸ್ಮರಣೆ ಶಾಶ್ವತ. ಅವರು ಹಾಡಿದ ಪದ್ಯಗಳು, ಭಾಗವತಿಕೆಯ ಶೈಲಿ, ಯಕ್ಷಗಾನಕ್ಕೆ ನೀಡಿದ ಕೊಡುಗೆ ಇವೆಲ್ಲವೂ ಕೂಡ ಮುಂದಿನ ತಲೆಮಾರುಗಳಿಗೆ ದಾರಿದೀಪವಾಗಲಿವೆ. ರಾಗ ಚಕ್ರವರ್ತಿಯ ಧ್ವನಿ ಎಂದಿಗೂ ಅಮರ. ಅವರ ಕುಟುಂಬ ಸದಸ್ಯರು, ಸ್ನೇಹಿತರು ಮತ್ತು ಲಕ್ಷಾಂತರ ಅಭಿಮಾನಿಗಳಿಗೆ ಈ ದುಃಖವನ್ನು ಭರಿಸುವ ಶಕ್ತಿ ಸಿಗಲಿ ಅಂತ ಪ್ರಾರ್ಥಿಸುತ್ತಾ, ಈ ದಿನೇಶ್ ಅಮ್ಮಣ್ಣಾಯರವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಈ ಶ್ರದ್ಧಾಂಜಲಿ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಓಂ ಶಾಂತಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಫೈರ್ now YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೈರ್ now ಫೇಸ್ಬುಕ್ಕನ್ನು ಫಾಲೋ ಮಾಡಿ. ಧನ್ಯವಾದ ಸ್ನೇಹಿತರೆ.